ನಗರ ಪ್ರದೇಶಗಳಲ್ಲಿ, ಬೆಂಗಳೂರಂತ ರಾಜಧಾನಿಯಲ್ಲಿ ಕೂಡ ಬಾಲಕಿಯರ ಮೇಲೆ ಅತ್ಯಾಚಾರ ಪ್ರಕರಣನ ಈಗಾಗಲೇ ನಾವು ಬೆಂಗಳೂರಿನ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಈಗಾಗಲೇ ಹಲವಾರು ಹೋರಾಟಗಳು ಮಾಡೋದ್ರ ಮುಖಾಂತರ ಖಂಡನೆ ಮಾಡಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಮಹಿಳಾ ಆಯೋಗ ಇದೆ, ಮಹಿಳಾ ಅಭಿವೃದ್ಧಿ ಇಲಾಖೆ ಇದೆ, ಮತ್ತೆ ನಮ್ಮ ಪೊಲೀಸ್ ಇಲಾಖೆ. ಇಷ್ಟೊಂದು ಬಂದೋಬಸ್ತಿನ ನಡುವೆ ಪ್ರತಿ ರಾತ್ರಿ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಸಿಬ್ಬಂದಿಗಳು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ತುಂಬಾ ಅಚ್ಚುಕಟ್ಟಾದಂತಹ ಕರ್ತವ್ಯನ ಮಾಡೋದ್ರ ಜೊತೆಲಿ ಇವತ್ತು ಏನು ಈ ಭ್ರಷ್ಟಾಚಾರಿಗಳ ಒಂದು ದೌರ್ಜನ್ಯ ಬಹಳ ವೇಗವಾಗಿ ಹೋಗ್ತಾ ಇದೆ. ಇವತ್ತು ಹೆಂಗಾಗಿದೆ ಅಂತೇಳಿ, ಚಿಕ್ಕ ಮಕ್ಕಳನ್ನ ಇವತ್ತು ಶಾಲೆ ಕಳಿಸುವಂತ ಇವತ್ತು ಪ್ರಸಂಗ ಬಹಳಷ್ಟು ಇವತ್ತು ಪೋಷಕರಲ್ಲಿ ಬಹಳ ಕಷ್ಟ ಆಗ್ತಿದೆ, ಬಹಳ ಭಯ ಬೀಳ್ತಾ ಇದ್ದಾರೆ. ಇವತ್ತು ಹಲವಾರು ಶಾಲೆಗಳಲ್ಲಿ ಹಿಂದೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದು ಹಲವಾರು ಬಳ್ಳಾರಿಯಲ್ಲಿರ್ತಕ್ಕಂಥ ಕಾಲೇಜುಗಳಲ್ಲಿ ಈ ಮಕ್ಕಳ ಒಂದು ಏನು ಆಯೋಗದ ಕಾನೂನನ್ನ ಮಕ್ಕಳನ್ನ ಯಾವ ರೀತಿ ಪೋಷಣೆ ಮಾಡಬೇಕು, ಮಕ್ಕಳನ್ನ ಯಾವ ರೀತಿ ಜಾಗೃತಿ ಮಾಡ್ಬೇಕನ್ನತಕ್ಕಂಥ ವಿಚಾರವನ್ನ ಹಲವಾರು ಶಾಲೆಗಳಲ್ಲಿ ಹೋಗ್ಬಿಟ್ಟು ಅವರು ಒಂದು ಕ್ಯಾಂಪಸ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಾವು ಸಹ ಮಹಿಳಾ ಆಯೋಗದ ಜೊತೆಯಲ್ಲಿ, ಇತರ ಪ್ರಗತಿಪರ ಸಂಘಟನೆಗಳ ಜೊತೆಯಲ್ಲಿ ಹಲವಾರು ಮಕ್ಕಳಿಗೆ ಸುರಕ್ಷತೆಯನ್ನು ಯಾವ ರೀತಿ ಮಾಡಬೇಕು, ರಸ್ತೆ ಸುರಕ್ಷತೆಯಲ್ಲಿ ಮಕ್ಕಳನ್ನ ಯಾವ ರೀತಿ ರಸ್ತೆಯಲ್ಲಿ ಹೋಗ್ಬೇಕು ಅನ್ನತಕ್ಕಂಥ ವಿಚಾರಗಳನ್ನ ಜನಪದ.
ವರದಿ: ಶ್ರೀ Imambasha Meji, Sandur Taluk ವರದಿಗಾರರು, ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ, ಮೊಬೈಲ್ ನಂಬರ್ 9844242399. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ ಅಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯ್ಕೆ ಮಾಡಿ.